ಸರಳಾ ಅವರಿಗೆ ತುಂಬಾ ಹಸುವಾಗಿತ್ತು. ಆದ್ದರಿಂದ ಅವರು ತಮ್ಮ ಸೊಸೆಗೆ ಸಾಕ್ಷಿ ಮಗಳೇ ತಿನ್ನಲು ಏನಾದರೂ ಕೊಡಿ. ಬೆಳಿಗ್ಗೆ ನೀವು ಗಂಜಿ ಮಾಡಿದ್ದೀರಿ, ನಾನು ಅದನ್ನು ಅಷ್ಟೇ ಕುಡಿದಿದ್ದೇನೆ ಮತ್ತು ಇವತ್ತು ನೀನು ಅಡುಗೆ ಕೂಡ ಮಾಡಿಲ್ಲ. ಆಗ ಸಾಕ್ಷಿ ಅಮ್ಮ ಈಗ ನಾನು ಊಟಕ್ಕೆ ಅಡುಗೆ ಮಾಡುವುದಿಲ್ಲ, ಬೆಳಿಗ್ಗೆ ಹೊಟ್ಟೆ ತುಂಬ ಊಟ ಕೊಟ್ಟಿದ್ದೇನೆ. ಆಗ ಸರಳಾ ಆದರೆ ಮಗಳೇ ನನಗೆ ಮಧುಮೇಹ ಇದೆ, ಆದ್ದರಿಂದ ನಾನು ಹೆಚ್ಚು ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಇರಲು ಸಾಧ್ಯವಿಲ್ಲ. ದಯವಿಟ್ಟು ನನಗೆ ಅಡುಗೆ ಮಾಡಿಕೊಡು, ನಾನು ಊಟವನ್ನು ಮಾಡುತ್ತೇನೆ. ಇದನ್ನು ಕೇಳಿದ ಸಾಕ್ಷಿ ಅವರ ಮಾತು ಕೇಳಿ ಕೋಪಗೊಂಡು ಅಲ್ಲಿಂದ ಹೊರಟು ಹೋದಳು. ಸಾಕ್ಷಿ ಆಕೆಯ ಮನೋಭಾವ ಸಂಪೂರ್ಣವಾಗಿ ಬದಲಾಗಿತ್ತು. ಸರಳಾ ಅವರ ಮಗ ಬೆಳಿಗ್ಗೆ ಅಂಗಡಿಗೆ ಹೋಗಿ ರಾತ್ರಿ ಮಾತ್ರ ಮನೆಗೆ ಬರುತ್ತಿದ್ದ. ಬೆಳಿಗ್ಗೆ ಅವನು ಹೋಗುವಾಗ ಮಧ್ಯಾಹ್ನದ ಊಟವನ್ನು ತೆಗೆದುಕೊಂಡು ಹೋಗುತ್ತಿದ್ದ. ಮಧ್ಯಾಹ್ನ ಸಾಕ್ಷಿ ಕೂಡ ಊಟ ಮಾಡುತ್ತಿರಲಿಲ್ಲ. ಆದರೆ ಅವಳು ಆಗಾಗ ಏನಾದರೂ ತಿನ್ನುತ್ತಿದ್ದಳು. ಆದರೆ ಸರಳಾ ಅವರಿಗೆ ಅದು ಇಷ್ಟವಾಗುತ್ತಿರಲಿಲ್ಲ ಮತ್ತು ಅವಳು ಒಂದಲ್ಲ ಬಾರಿ ಒಂದು ಏನನ್ನಾದರೂ ತಿನ್ನುತ್ತಲೇ ಇದ್ದಳು. ಆದರೆ ಸರಳಾ ಅವರಿಗೆ ಏನನ್ನೂ ಕೊಡಲಿಲ್ಲ ಮತ್ತು ಅವರಿಗೆ ತಿನ್ನಲು ಸರಳಾ ಅವರಿಗೆ ಕೇಳುತ್ತಿರಲಿಲ್ಲ. ಸರಳಾ ಅವರ ಮಗ ಅಂಗಡಿಯಲ್ಲಿ ಪೂರ್ಣ ಸಮಯ ಕಳೆಯುತ್ತಿದ್ದನು. ಸಾಕ್ಷಿ ಅದು ಅರ್ಥವಾಯಿತು ಮತ್ತು ಅವಳು ತನ್ನ ಅತ್ತೆಯನ್ನು ಸಂಪೂರ್ಣವಾಗಿ ನೋಡಿಕೊಂಡಳು. ಮಾವನ ಮರಣದ ನಂತರ ಕೆಲವು ದಿನಗಳವರೆಗೆ ಎಲ್ಲವೂ ಚೆನ್ನಾಗಿತ್ತು. ಆದರೆ ಅದರ ನಂತರ ಸಾಕ್ಷಿ ತನ್ನ ಅತ್ತೆಯನ್ನು ಹೊರೆಯಾಗಿ ಭಾವಿಸಲು ಪ್ರಾರಂಭಿಸಿದಳು. ಬಹುಶಃ ಈ ಸಂಬಂಧವು ಸ್ವಾರ್ಥವನ್ನು ಮಾತ್ರ ಹೊಂದಿದ್ದರು ಎಂದು ತೋರಲು ಪ್ರಾರಂಭಿಸಿತು. ನಮಗೆ ಯಾರಾದರೂ ಹೆಚ್ಚು ಬೇಕಾದಷ್ಟು ಅವರನ್ನು ಹೆಚ್ಚು ಪ್ರೀತಿಸುತ್ತೇವೆ ಮತ್ತು ನಮಗೆ ಯಾವುದೇ ಪ್ರಯೋಜನವಿಲ್ಲದ ಉಪಸ್ಥಿತಿಯು ನಮಗೆ ತೊಂದರೆ ಕೊಡಲು ಪ್ರಾರಂಭಿಸುತ್ತದೆ. ಸರಳಾ ಅವರು ಅವರೊಂದಿಗೆ ಇದು ಸಂಭವಿಸಿತು. ಮರುದಿನ ಸಮಯದ ಜೊತೆ ರಾಜಿ ಮಾಡಿಕೊಳ್ಳುತ್ತಾ ಸರಳಾ ಅವರು ತನ್ನ ಸೊಸೆ ಜೊತೆ ಸಾಕ್ಷಿಗೆ ನೀವು ಮಹೇಶ್ ಜೊತೆಗೆ ನನಗಾಗಿ ಎರಡು ರೊಟ್ಟಿಗಳನ್ನು ತಯಾರಿಸಿ ಎಂದು ಹೇಳಿದಳು. ನಾನು ಮಧ್ಯಾಹ್ನ ತಿನ್ನುತ್ತೇನೆ. ಸಾಕ್ಷಿ ಸರಿ ಎಂದು ಹೇಳಿದಳು. ಆದರೆ ಸರಳಾ ಅವರು ಈ ವೃದ್ಧಾಪ್ಯದಲ್ಲಿ ಬೆಳಿಗ್ಗೆ ತಯಾರಿಸಿದ ರೊಟ್ಟಿಯನ್ನು ತಿನ್ನಲು ತುಂಬಾ ಕಷ್ಟಪಡುತ್ತಿದ್ದರು. ಆ ದಿನ ಅವರು ದಾಲ್ ಜೊತೆ ನೆನೆಸಿ ನಂತರ ರೊಟ್ಟಿಯನ್ನು ತಿಂದರು. ಮರುದಿನ ಸಾಕ್ಷಿ ತರಕಾರಿಗಳನ್ನು ಮಾಡಿದಳು. ಆದ್ದರಿಂದ ಸರಳಾ ಅವರಿಗೆ ಆ ರೊಟ್ಟಿಯನ್ನು ತಿನ್ನಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಸಾಕ್ಷಿ ಕೊಟ್ಟ ಊಟವನ್ನು ಹಾಗೆ ಇಡುವುದನ್ನು ನೋಡಿದಾಗ ಅವಳು ಊಟವನ್ನು ಹಾಗೆ ಬಿಟ್ಟು ಬಿಡುತ್ತಿದ್ದಳು. ಇದನ್ನು ನೋಡಿದ ಸಾಕ್ಷಿ ಸರಳಾ ಅವರಿಗೆ ಒರಟಾಗಿ ಹೇಳಿದಳು, ಹಣ ಮರಗಳಲ್ಲಿ ಬೆಳೆಯುವುದಿಲ್ಲ, ನನ್ನ ಗಂಡ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡಬೇಕು. ನಾಳೆಯಿಂದ ನಾನು ನಿಮಗೆ ಅಡುಗೆ ಮಾಡುವುದಿಲ್ಲ. ಆಗ ಸರಳಾ ಅವರು ಸಾಕ್ಷಿ ಸಮಯದ ಬಗ್ಗೆ ಭಯಪಡು, ನಿನ್ನ ಗಂಡನಾಗುವುದರ ಜೊತೆಗೆ ಅವನು ನನ್ನ ಮಗ ಕೂಡ. ಇಂದು ಸರಳಾ.
ಅವರು ದಿನನಿತ್ಯದ ಅವಮಾನಗಳಿಂದಾಗಿ ತಾಳ್ಮೆ ಕಳೆದುಕೊಂಡಿದ್ದಳು. ದಿನನಿತ್ಯದ ಅವಮಾನಗಳು ಅವಳ ಮನಸ್ಸನ್ನು ತುಂಬಾ ಭಾರಗೊಳಿಸಿದ್ದವು. ಅವಳು ವೃದ್ಧಾಶ್ರಮಕ್ಕೆ ಮತ್ತೆ ಹೋಗಿ ವಾಸಿಸಲು ನಿರ್ಧರಿಸಿದಳು. ಅವಳು ಇನ್ನೂ ಈ ವಿಷಯಗಳ ಬಗ್ಗೆ ಯೋಚಿಸುತ್ತಿದ್ದಳು. ಆದರೆ ಸಾಕ್ಷಿ ಕೋಪದಿಂದ ಮತ್ತು ತುಂಬಾ ಜೋರಾದ ಧ್ವನಿಯಲ್ಲಿ ಯಾರೊಂದಿಗೋ ಮಾತನಾಡುತ್ತಿರುವುದನ್ನು ಕೇಳಿದಾಗ ಅವಳು ಇನ್ನೂ ಯೋಚಿಸುತ್ತಿದ್ದಳು. ಬಹುಶಃ ಇನ್ನೊಂದು ಬದಿಯಲ್ಲಿ ಅವಳ ಅತ್ತಿಗೆ ಇರಬಹುದು. ಫೋನ್ ಇಟ್ಟ ತಕ್ಷಣ ನಂತರ. ಸಾಕ್ಷಿ ಜೋರಾಗಿ ಅಳಲು ಪ್ರಾರಂಭಿಸಿದಳು. ಸರಳಾ ಏನೋ ವಿಷಯ ಎಂದು ಅನುಮಾನಿಸಿದಳು. ಆದ್ದರಿಂದ ಅವಳು ಸಾಕ್ಷಿಯನ್ನು ಕೇಳಿದಳು, ಏನಾಯಿತು ಸಾಕ್ಷಿ? ಏನೂ ಆಗಲಿಲ್ಲ, ನಾನು ನಿನ್ನನ್ನೇ ಕೇಳುತ್ತಿದ್ದೇನೆ ಸಾಕ್ಷಿ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ಸಂಜೆ ಮಹೇಶ್ ಮನೆಗೆ ಬಂದಾಗ ತನ್ನ ಅಣ್ಣ ಮತ್ತು ಅತ್ತಿಗೆ ತನ್ನ ಅನಾರೋಗ್ಯ ಪೀಡಿತ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋಗಿದ್ದಾರೆ ಎಂದು ಹೇಳಿದಳು. ಅಯ್ಯೋ, ನಿಮ್ಮ ಅಣ್ಣ ಮಹೇಶ್ ಒಳ್ಳೆಯವನೇ ಅಲ್ಲ ಅತ್ತಿಗೆ ಅಪರಿಚಿತಳು. ಆದರೆ ಸಹೋದರ ಇದನ್ನು ಹೇಗೆ ಮಾಡಿದ? ಅದು ಸಾಕ್ಷಿ, ನಿನ್ನ ತಾಯಿ ಆಗಲಿ. ಪ್ರತಿಯೊಬ್ಬರಿಗೂ ಅವರದೇ ಆದ ಮೌಲ್ಯಗಳು ಇವೆ. ಪರವಾಗಿಲ್ಲ, ನಾವು ನಿನ್ನ ತಾಯಿಯನ್ನು ನಮ್ಮ ಮನೆಗೆ ಕರೆದುಕೊಂಡು ಬರೋಣ. ಎಲ್ಲಾ ನಂತರ ನಾನು ಅವರ ಮಗ ಕೂಡ. ನಾನು ಅದೃಷ್ಟವಂತ. ನೀನು ನಿನ್ನ ಅತ್ತಿಗೆ ಅಂತವಳಲ್ಲ. ನೀನು ನನ್ನ ತಾಯಿಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀಯ. ಹಾಗೆಯೇ ನಾನು ನಿನ್ನ ತಾಯಿಯನ್ನು ನೋಡಿಕೊಳ್ಳುತ್ತೇನೆ. ಇದನ್ನು ಕೇಳಿ ಸಾಕ್ಷಿ ತುಂಬಾ ನಾಚಿಕೆ ಪಟ್ಟಳು. ಸರಳಾ ಅವರನ್ನು ನೋಡುವ ಧೈರ್ಯ ಅವಳಿಗೆ ಇರಲಿಲ್ಲ. ಮರುದಿನ ಮಹೇಶ್ ಸಾಕ್ಷಿಯನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಿ ಅವರ ತಾಯಿಯನ್ನು ವೃದ್ಧಾಶ್ರಮದಿಂದ ಮನೆಗೆ ಕರೆದುಕೊಂಡು ಬಂದನು. ಸರಳಾ ಕೂಡ ಅವಳನ್ನು ತನ್ನ ಸ್ಥಾನದಲ್ಲಿ ಇಟ್ಟುಕೊಳ್ಳುವ ಬಗ್ಗೆ ಯೋಚಿಸಿದಳು ಮತ್ತು ಸಾಕ್ಷಿಯ ತಾಯಿಗೆ ಸೇರಿದ ಭಾವನೆಯನ್ನು ಅನುಭವಿಸಿದಳು. ಅವಳು ಮಹೇಶನಿಗೆ ತನ್ನ ಮನೆಯಲ್ಲಿ ಉಳಿಯಲು ವ್ಯವಸ್ಥೆ ಮಾಡುವಂತೆ ಕೇಳಿಕೊಂಡಳು. ಅವಳ ಮೇಲೆ ಪ್ರೀತಿ ಉಕ್ಕಿ ಹರಿಯಿತು. ಮಹೇಶ್ ತನ್ನ ಕೋಣೆಯಲ್ಲಿ ಉಳಿಯಲು ವ್ಯವಸ್ಥೆ ಮಾಡುವಂತೆ ಕೇಳಿದಳು. ನಾವಿಬ್ಬರೂ ಪರಸ್ಪರ ಸಮಯ ಕಳೆಯೋಣ ಎಂದು ಹೇಳಿದಳು. ಸಾಕ್ಷಿಗೆ ಈಗ ತನ್ನ ಅತ್ತೆಯ ಬಗ್ಗೆ ಅಪಾರ ಗೌರವದ ಭಾವನೆ ಮೂಡಿತು. ಅವರು ತಮ್ಮ ನಡವಳಿಕೆಯನ್ನು ನಿರ್ಲಕ್ಷಿಸಿ ತಮ್ಮ ತಾಯಿಯನ್ನು ಸಹೋದರಿಯಂತೆ ಸ್ವೀಕರಿಸಿದರು. ನಾನು ಎಷ್ಟು ತಪ್ಪು ಮಾಡಿದೆ ಸಾಕ್ಷಿಯ ಆತ್ಮಸಾಕ್ಷಿ ಅವಳನ್ನು ಶಪಿಸುತ್ತಿತ್ತು. ಅವಳಿಗೆ ಇನ್ನೂ ಸಹಿಸಲು ಸಾಧ್ಯವಾಗದಿದ್ದಾಗ ಅವಳು ತನ್ನ ಅತ್ತೆಯ ಬಳಿಗೆ ಹೋಗಿ ಅವಳ ಪಾದಗಳನ್ನು ಹಿಡಿದಳು. ನನ್ನನ್ನು ಕ್ಷಮಿಸು ತಾಯಿ, ನಾನು ನಿನ್ನನ್ನು ತುಂಬಾ ನೋಯಿಸಿದ್ದೇನೆ. ನನ್ನ ಮೌಲ್ಯಗಳನ್ನು ನಾನು ಮರೆತಿದ್ದೇನೆ ಎಂದು ಸೊಸೆ ತನ್ನ ಅತ್ತೆಗೆ ಹೇಳಿದಳು. ನಂತರ ಸರಳಾ ಅವರು ಅವಳಿಗೆ ನೀನು ನನಗೆ ತುಂಬಾ ನೋವುಂಟು ಮಾಡಿದೆ. ನಾನು ನನ್ನ ಮೌಲ್ಯಗಳನ್ನು ಮರೆತೆ. ನಾನು ಎಲ್ಲವನ್ನು ಮರೆತಿದ್ದೇನೆ ಏಳು ಮಗಳೇ. ಪರವಾಗಿಲ್ಲ ಮಗಳೇ, ಎಲ್ಲವೂ ಸಮಯ ತಕ್ಕಂತೆ ನಡೆಯುತ್ತದೆ. ಇನ್ನು ನೀನು ನಿನ್ನ ತಪ್ಪನ್ನು ಅರಿತುಕೊಂಡಿದ್ದೀಯ. ಇದು ನನಗೆ ಸಾಕು ಇಷ್ಟು ನನ್ನ ತಪ್ಪಿನ ಅರಿವಾಯಿತು ಅಂತ ಹೇಳುತ್ತಾ ಸಾಕ್ಷಿ ತನ್ನ ಅತ್ತೆಯನ್ನು ಅಪ್ಪಿಕೊಂಡಳು. ಆದ್ದರಿಂದ ಒಂದು ಹೆಣ್ಣು ಮಗಳು ತನ್ನ ಅತ್ತೆಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಹಾಗೆ ತನ್ನ ತಾಯಿಯನ್ನು ಕೂಡ ಅತ್ತಿಗೆ ತವರು ಮನೆಯಲ್ಲಿ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದು ತಿಳಿದುಕೊಂಡು ಎಲ್ಲರೂ ನಡೆಯಬೇಕು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ಳುವುದು ನನ್ನದೊಂದು ವಿನಂತಿ, ಈ ಕತೆಗೊಂದು ಲೈಕ್ ಕೊಡಿ. ಇನ್ನಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.